ಬಾರಿಸು ಕನ್ನಡ ಡಿಂಡಿಮವ, Doordarshan Chandana. ಇದು chandana vahini.
ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ಸ್ವಚ್ಛತಾ ಅಭಿಯಾನ ಬೆಳೆದು ಬಂದ ಹಾದಿ ಮತ್ತು ಮುನ್ನೋಟ ಕುರಿತ ಚರ್ಚೆ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಯಾಗಿ ಇವತ್ತು ದೂರದರ್ಶನದಲ್ಲಿ ಉಪಸ್ಥಿತರಿರ್ತಕ್ಕಂಥವರು ನಾಡಿನ ಮಾಜಿ ಸಚಿವರು ಹರತಾಳು ಹಾಲಪ್ಪನವರು ನಮ್ಮೊಟ್ಟಿಗೆ ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಈ ಒಂದು ಚರ್ಚೆಗೆ ಕೋರ್ತಾ ಇದ್ದೇನೆ. ಸರ್ ನಮಸ್ಕಾರ.
ನಮಸ್ತೆ.
ವೀಕ್ಷಕರೇ, ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ಒಂದು ದೊಡ್ಡ ಜನಾಂದೋಲನ ರೂಪುಗೊಂಡಿದೆ. ಅದು ಬೇರೆ ಯಾವುದೂ ಅಲ್ಲ, ಸ್ವಚ್ಛತೆಯ ಹೆಸರಿನಲ್ಲಿ ಸ್ವಚ್ಛ ಭಾರತದ ಪರಿಕಲ್ಪನೆಯಲ್ಲಿ ಮತ್ತು ಭವಿಷ್ಯದ ಸ್ಪಷ್ಟ ಮುನ್ನೋಟವನ್ನು ಇಟ್ಕೊಂಡು ಜಾರಿಗೆ ಬಂದಿರತಕ್ಕಂಥ ಸ್ವಚ್ಛ ಭಾರತ ಅಭಿಯಾನ. ಸ್ವಚ್ಛತೆಯ ಕುರಿತಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಬಹಳಷ್ಟು ಒತ್ತು ನೀಡಿ, ಬಹಳಷ್ಟು ಸಂದೇಶಗಳನ್ನು ನೀಡಿ ಮತ್ತು ಆ ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದರು. ತದನಂತರದ ಅವಧಿಯಲ್ಲಿ ಕೂಡ ಬಹಳಷ್ಟು ಪ್ರಯತ್ನಗಳಾದರೂ 2014ರ ನಂತರ ಅದಕ್ಕೊಂದು ನಾಗಾಲೋಟ ಅಂತ ನಾವೇನು ಹೇಳ್ತೇವೆ, ಅದಕ್ಕೊಂದು ಹೊಸ ದಿಕ್ಕು, ಹೊಸ ದೆಸೆ ಎರಡೂ ಕೂಡ ಪ್ರಾಪ್ತವಾಯಿತು. ಆ ಅವಧಿಯಲ್ಲಿ ಆದಂತಹ ಬೆಳವಣಿಗೆಗಳು ಮತ್ತು ಅವುಗಳ ಮುನ್ನೋಟದ ಕುರಿತಾಗಿ ನಾನು ಇಂದಿನ ಅತಿಥಿಗಳ ಜೊತೆಯಲ್ಲಿ ಮಾತನಾಡಲಿಕ್ಕೆ ಈಗ ಹೋಗ್ತೇನೆ. ಹಾಲಪ್ಪನವರೇ, ನಾವೀಗಾಗಲೇ ಸ್ವಚ್ಛ ಭಾರತದ ಕುರಿತಾಗಿ ಇಡೀ ದೇಶದಲ್ಲಿ, ಯಾಕೆ ನಾನು ಇಡೀ ದೇಶದಲ್ಲಿ ಅಂತ ಹೇಳಲಿಕ್ಕೆ ಅದು ಬಹುಶಃ ಅಪ್ರಸ್ತುತ ಅನ್ಸುತ್ತೇನೋ, ಇಡೀ ವಿಶ್ವದಲ್ಲೇ ಒಂದು ವ್ಯಾಪಕವಾದ ಜನಾಂದೋಲನ ಇವತ್ತು ಅಟ್ ಪ್ರೆಸೆಂಟ್ ನಾವು ನೋಡ್ತಾ ಇರ್ತಕ್ಕಂಥದ್ದು ಸ್ವಚ್ಛ ಭಾರತ ಅಭಿಯಾನ. ಯಾಕೆ ಅಂತ ಅಂದರೆ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ದೇಶ ಒಗ್ಗಟ್ಟಾಗಿ ಈ ಒಂದು ಆಂದೋಲನದಲ್ಲಿ ಭಾಗಿಯಾಗಿದೆ. ಈ ಆಂದೋಲನ ರೂಪುಗೊಂಡ ಬಗೆ ಮತ್ತು ಬೆಳೆದು ಬಂದ ಬಗೆಯ ಬಗ್ಗೆ ಹರತಾಳ್ ಹಾಲಪ್ಪನವರು ಏನು ಹೇಳ್ತಾರೆ?
ನಮಸ್ಕಾರ. ಸ್ವಚ್ಛ ಭಾರತ ತಾವೇ ಹೇಳಿದ ಹಾಗೆ ಪ್ರಾರಂಭ ಆಗಿದ್ದು ಸ್ವಚ್ಛ ಭಾರತ ಅಂತ ಯೋಜನೆ ಅಲ್ಲ, ಸ್ವಚ್ಛವಾಗಿರಬೇಕು, ಆಧುನಿಕತೆಯನ್ನು ಮೈಗೂಡಿಸ್ಕೋಬೇಕು ಅಂಥೇಳಿ ಪ್ರಾರಂಭ ಆಗಿದ್ದು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಶುರು ಮಾಡಿದರು.
ಖಂಡಿತವಾಗಿ,
ಮಹಾತ್ಮ ಗಾಂಧೀಜಿಯವರು ಯಾರೋ ಬರೆದಿದ್ದಾರೆ, ಓದಿದ್ದು ನಮ್ಮ ನೆನಪು, ಗಾಂಧೀಜಿ ಹತ್ರ ಹೋದರೆ ಪಾಯ್ಖಾನೆ ಕ್ಲೀನ್ ಮಾಡಬಾ ಅಂದ್ರಂತ ಫಸ್ಟ್.
ನಿಜವಾಗಿಯೂ ಹೌದು,
ಕೊನೆಗೆ ಇದೇನಪ್ಪ ಈಗ ಹೇಳ್ತಾರೆ ಇವರು ಅಂದ್ರಂತೆ. ಅಂದರೆ ಯಾರು ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟ ಮಾಡಲಿಕ್ಕೆ ಮುಖಂಡರು ಬರ್ತಿದ್ರು ಅವರಿಗೆ ದೇಶದ ಸೇವೆ ಮತ್ತು ದೇಶ ಆಗಲೇ ಕ್ಲೀನಾಗಿರಬೇಕು, ನಮ್ಮ ಪರಿಸರ ಕ್ಲೀನಾಗಿರಬೇಕು, ನಮ್ಮ ಸುತ್ತಮುತ್ತ ಕ್ಲೀನಾಗಿರಬೇಕು, ಅಂತ ಹೇಳಿ ಅವರು ಬಯಸಿದ್ರು ಅಂತ ಕಾಣ್ತದೆ. ಹಾಗೆ ಗಾಂಧೀಜಿಯವರೇ ಸ್ವತಃ ಪ್ರಾರಂಭ ಮಾಡಿದರು. ಆಮೇಲೆ ಸ್ವಾತಂತ್ರ್ಯ ಬಂತು, ಸರ್ಕಾರಗಳು ಬಂದವು, ಎಲ್ಲರೂ ಹೇಳ್ತಾ ಬಂದರು, ಅದಕ್ಕೆ ಸಣ್ಣ ಪುಟ್ಟ ಕಾರ್ಯಕ್ರಮ ಕೊಡ್ತಾ ಬಂದರು. ಅದಾದಮೇಲೆ 2000 ಇಸ್ವಿಗೆ ಬರೋ ಹೊತ್ತೊತ್ತಿಗೆ ಸ್ವಲ್ಪ ಅವೇರ್ನೆಸ್ ಜನಕ್ಕೆ ಬಂತು. ಆದರೂ ಸರ್ಕಾರದ ನಿರೀಕ್ಷಿತ ಮಟ್ಟದಲ್ಲಿ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಅದನ್ನು ತುಂಬ ಒಂದು ಆಂದೋಲನ ರೀತಿಯಲ್ಲಿ ತಗೊಳ್ಳಲಿಲ್ಲ. ಯೋಗ ಯೋಗ Narendra modi ಪ್ರಧಾನಮಂತ್ರಿಗಳಾದರು. Narendra modi ಪ್ರಧಾನಮಂತ್ರಿಗಳಾದ ನಂತರ ಅವರಿಗೂ ಬೇರೆ ಬೇರೆ ಈ ಹಿಂದೆಲ್ಲ ಅಧ್ಯಯನ ಮಾಡಿರ್ತಾರೆ. ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪರಿಣಿತರೆಲ್ಲ ಅವ್ರ ಗಮನಕ್ಕೆ ತಂದ ಮೇಲೆ ಅವರು ಕೂಡ ಆ ಹಿನ್ನೆಲೆಯಿಂದ ಬಂದವರು, ಪರಿವಾರದ ಹಿನ್ನೆಲೆಯಿಂದ ಬಂದವರಾಗಿದ್ದರು. ಅವ್ರದ್ದೇ ಆದ ಒಂದಿಷ್ಟು ಐಡಿಯಾಗಳು ಇದ್ದವು. ಈ ದೇಶವನ್ನು ಸ್ವಚ್ಛವಾಗಿಡಬೇಕು, ಈ ದೇಶವನ್ನು ಆರ್ಥಿಕವಾಗಿ, ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ, ಮುಖ್ಯವಾಗಿ ಶೈಕ್ಷಣಿಕವಾಗಿ ಇಂಪ್ರೂವ್ ಮಾಡಬೇಕು ಅಂತಿದ್ದರು.
ಶೈಕ್ಷಣಿಕವಾಗಿ, ಹೌದು,
ಇದಕ್ಕೊಂದು ಸಣ್ಣದು ಮೂಲ ಏನು ಅಂತ ಹೇಳಿದ್ರೆ ಸ್ವಚ್ಛವಾಗಿರಬೇಕು, ಮನೆ ಪರಿಸರ ಸ್ವಚ್ಛವಾಗಿರಬೇಕು, ಊರು ಸ್ವಚ್ಛವಾಗಿರಬೇಕು, ಜಿಲ್ಲೆ ಸ್ವಚ್ಛವಾಗಿರಬೇಕು, ದೇಶ ಸ್ವಚ್ಛ ಇರಬೇಕು ಅಂಥೇಳಿ ಸ್ವಚ್ಛ ಭಾರತ್ ಮಿಷನ್ ಅಂತ, SPM ಅಂತ, ಸ್ವಚ್ಛ ಭಾರತ್ ಮಿಷನ್ ಅಂಥೇಳಿ ಇದು 2014ರ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನ ಪ್ರಾರಂಭ ಮಾಡಿದರು.
ನಿಜವಾಗಿಯೂ. ಎಸ್, 2 ಗಾಂಧಿ ಜಯಂತಿ
ಈ ಸ್ವಚ್ಛ ಭಾರತ್ ಮಾಡಿದ್ರು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಹಣಕಾಸನ್ನು ಒದಗಿಸಿದರು.
ಖಂಡಿತವಾಗಿಯೂ.
ಕೊನೆಗೆ ರಾಜ್ಯ ಸರ್ಕಾರಗಳು ಅನಿವಾರ್ಯವಾಗಿ ಆ ಎಲ್ಲ ರಾಜ್ಯ ಸರ್ಕಾರಗಳು ಅವ್ರ ಶೇರನ್ನು ಕೊಡೋದು ಅನಿವಾರ್ಯ ಆಯಿತು. ಮತ್ತು ಈ ಪಂಚಾಯತ್ ರಾಜ್ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ಕಡೆಗೂ ಈ ವ್ಯವಸ್ಥೆ ಇದೆ, ಅವ್ರದ್ದೇ ರೂಪದಲ್ಲಿದೆ. ಅವರೆಲ್ಲರ ಮೂಲಕ ತಾಕೀತು ಮಾಡಿ ಬಯಲು ಮುಕ್ತ ಶೌಚಾಲಯ, ಸಾರಿ ಶೌಚ,
ಬಯಲು ಶೌಚ ಮುಕ್ತ ಭಾರತ ಪರಿಕಲ್ಪನೆ.
ಬಯಲು ಮುಕ್ತ ಶೌಚ ಅಂತ, ಅಂದರೆ ಯಾರೂ ಬಯಲಿನಲ್ಲಿ ಶೌಚಕ್ಕೆ ಹೋಗಬಾರ್ದು, ಓಪನ್ನಲ್ಲಿ ಹೋಗಬಾರ್ದು ಅಂಥೇಳಿ ಯೋಚನೆ ಮಾಡಿ ಮಾಡಿ 9 ಕೋಟಿ 14ರಿಂದ 19ರವರೆಗೆ ಮೊದಲ ಹಂತದಲ್ಲಿ
ಹೌದು ಹೌದು. ಹ್ಮ್ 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 ಮೊದಲ ಇದರಲ್ಲಿ ಹಂತದಲ್ಲಿ 9 ಕೋಟಿ ಶೌಚಾಲಯಗಳು ನಿರ್ಮಾಣ ಮಾಡಲಿಕ್ಕೆ ಸಹಾಯಧನ ಕೊಟ್ಟಂಥದ್ದು.
9 ಕೋಟಿ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದರು. ಜನ ಉಪಯೋಗಿಸ್ಬೇಕಲ್ಲ, ನಮ್ಮ ಹಳ್ಳಿ ಜನ ಉಪಯೋಗಿಸೋದಿಲ್ಲ ಅಷ್ಟು ಸುಲಭಕ್ಕೆ.
ಹೌದು. ಹ್ಮ್
ಪಟ್ಟಣದಲ್ಲೇನೋ ಆಗ್ತಿತ್ತು, ಆಗ್ತದೆ. ಅದಕ್ಕೊಂದು ಕಾರ್ಯಕ್ರಮ ಹಾಕಿ ಕಾಲೇಜುಗಳಲ್ಲಿ ಪ್ರಸ್ತಾಪ ಮಾಡಿದರು.
ಹ್ಮ್
ಹೋದಲ್ಲಿ ಬಂದಲ್ಲಿ ಎಲ್ಲದರಲ್ಲೂ ಅವರು ಅದನ್ನ ಇಂಟ್ರಡ್ಯೂಸ್ ಮಾಡಿದ್ರು.
ಖಂಡಿತ.
ಎಷ್ಟು
2014ರಲ್ಲಿ ಏನು ಈ ಒಂದು ಅಭಿಯಾನ ಆರಂಭವಾಯಿತು, 2014ರಿಂದ 19ರವರೆಗೆ ಮೊದಲ ಹಂತವನ್ನು ಜಾರಿಗೆ ತಗೊಂಡು ಬಂದರು. 2019 ಬಹಳ ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರ 150ನೇ ಜನ್ಮ ದಿನಾಚರಣೆ ಬಂದಂತ ವರ್ಷ.
ಜನ್ಮದಿನಕ್ಕೆ. ಎಸ್,
ಆ ವರ್ಷಕ್ಕೆ ಟಾರ್ಗೆಟ್ ಮಾಡಿ ಮೊದಲ ಹಂತವನ್ನ narendra modi ಅವರು ಜಾರಿಗೆ ತಂದದ್ದು.
ಹೌದು,
ಅದರಲ್ಲೂ ಬಹಳ ಮುಖ್ಯವಾಗಿ ನೀವು ಹೇಳಿದಾಗೆ ಬಯಲು ಶೌಚ ಮುಕ್ತ ಭಾರತದ ಪರಿಕಲ್ಪನೆ ಅನುಷ್ಠಾನಗೊಳ್ಳಬೇಕು ಅನ್ನುವಂಥದ್ದು ಮೊದಲ ಹಂತದ ಬಹಳ ಪರಮೋದ್ದೇಶ ಆಗಿತ್ತು.
ಆಯಿತು,
ಅದು ಬಹುಶಃ ಒಂದು ಹಂತದಲ್ಲಿ ಯಶಸ್ವಿ ಆಗಿದೆ ಅಂತ ಅನ್ಸುತ್ತೆ.
ಯಶಸ್ವಿ ಆಗಿದೆ.
ಹ್ಮ್
11, ಈಗ 14 ಕೋಟಿ ಖರ್ಚಾಗಿದೆ.
ಹ್ಮ್ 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 ಹ್ಮ್
14 ಕೋಟಿ ಶೌಚಾಲಯಗಳನ್ನು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಕಟ್ಟಿಸುವಂಥ ಪ್ರಯತ್ನ ಆಗಿದೆ.
ಹೌದು,
ಮತ್ತು ಇದನ್ನು ಹೇಗೆ ಒಂದು ಅಭಿಯಾನವನ್ನಾಗಿ ಮಾಡಿದರು ಅಂದರೆ, ಹೋದಲ್ಲಿ ಬಂದಲ್ಲಿ ಎಲ್ಲ ವರ್ಗದ ಜನರಿಗೆ, ಎಲ್ಲ ಸರ್ವವ್ಯಾಪಿ ಸರ್ವಸ್ಪರ್ಶಿ ಅಂತ ಎಲ್ಲರಿಗೂ ಇದನ್ನು ಮನದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರಗಳ ಮೂಲಕ, ಸಂಘ ಸಂಸ್ಥೆಗಳ ಮೂಲಕ, NGOಗಳ ಮೂಲಕ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ
ಖಂಡಿತ ಖಂಡಿತವಾಗಿಯೂ
ಮೂಲಕ ಮಾಡಿದ್ದಿದೆಯಲ್ಲ, ಅದು ದೊಡ್ಡ ಪರಿಣಾಮ ಬೀರ್ತು.
ಈ ಸರ್ಕಾರದ ಯೋಜನೆಗಳ ಅನುಷ್ಠಾನದಲ್ಲಿ ಎಲ್ಲರನ್ನೂ ಒಳಗೊಳ್ಳುವಿಕೆಯ ಪರಿಕಲ್ಪನೆ ಇದೆಯಲ್ಲ, ಇದು ಬಹಳ ವಿಶೇಷವಾಗಿ.
ಹಾಂ, ಎಸ್, ಹಾಂ,
ಯಾಕೆಂದ್ರೆ ಯೋಜನೆಗಳ ಯಶಸ್ಸು ಎಲ್ಲರನ್ನೂ ಒಳಗೊಂಡಾಗ ಬಹಳ ಪರಿಣಾಮಕಾರಿಯಾಗಿ ಆಗ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ.
ಹೌದು,
ಬಹುಶಃ ಸ್ವಚ್ಛ ಭಾರತದಲ್ಲಿ ಅದಾಗಿದೆ ಅಂತ.
ಆಗಿದೆ, ಇನ್ನೂ ಆಗಬೇಕಾಗಿದೆ. ಈಗ ಅದು ಮುಂದುವರೆದಿದೆ, ಅದೇನು ಕಾರ್ಯಕ್ರಮ ನಿಲ್ಲ ಅಂಥದ್ದಲ್ಲ, ಈಗಲೂ ಕೂಡ ಇನ್ನೂ ಒಂದಿಷ್ಟು ಆಗಬೇಕಾಗಿದೆ. ಮತ್ತು ಕಟ್ಟಿದಂಥ 14 ಕೋಟಿಲೂ ಕೂಡ ಉಪಯೋಗಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಅದರದ್ದೇ ಆದ ಕಾರಣಗಳಿದೆ.
ಹೌದು ಹೌದು. ನೋಡಿ, ಭಾರತದಂಥ ಒಂದು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದು ದೇಶದಲ್ಲಿ ಯಾವುದಾದ್ರೂ ಒಂದು ಯೋಜನೆಯನ್ನ ಬಹಳ ವ್ಯವಸ್ಥಿತವಾಗಿ ಜಾರಿಗೆ ತರ್ತಕ್ಕಂಥದ್ದು ಬಹುದೊಡ್ಡ ಸವಾಲು. ಯಾಕೆಂದ್ರೆ ಅಲ್ಲಿ ಯಶಸ್ಸು ಅಂತ ನಾವೇನು ಕರೆದುಕೊಳ್ತೇವೆ, ಅದರ ಜೊತೆ ಜೊತೆಗೆ ಒಂದಷ್ಟು ಫೇಲ್ಯೂರ್ ಕೂಡ ಇರುತ್ತೆ. ಆದರೆ ಆ ಯಶಸ್ಸಿನ ಕಡೆ ಮುನ್ನುಗ್ಗುವ ಸಂಕಲ್ಪ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ.
ಸ್ವಚ್ಛ ಭಾರತದಲ್ಲಿ ಮೂಲ ಮುಖ್ಯ ಉದ್ದೇಶ ಬಯಲು ಮುಕ್ತ ಶೌಚಾಲಯ, ಬಯಲು ಮುಕ್ತ
ಬಯಲು ಶೌಚ ಮುಕ್ತ ಭಾರತ ಆಗಬೇಕು ಅಂತ.
ಬಯಲು ಅದು ಇದು ಮಾಡ ಓಪನಾಗಿ ಹೋಗಬಾರ್ದು ಅಂತ ಟಾಯ್ಲೆಟಿಗೆ.
ಹೌದು ಹೌದು ಹೌದು.
ಅದು ನಮ್ಮಲ್ಲೆಲ್ಲ ನಡೆದು ಬಂದಿತ್ತು. ನಮ್ಮಲ್ಲಿ ಪ್ರಾರಂಭದಾಗ ಇದಕ್ಕೂ ವಿರೋಧ ಮಾಡ್ತಿದ್ರು, ಏ ಹೋಗಪ್ಪ ಮನೆ ಹತ್ರನೇ ಹೆಂಗೆ ಕಟ್ಕೊಳ್ಳೋದು, ಮನೆ ಒಳಗೆ ಹೆಂಗೆ ಕಟ್ಕೊಳ್ಳೋದು.
ಅಂದ್ರೆ ಇದರ ಕುರಿತಾಗಿ ಒಂದು
ಈಗಲೂ ಕೆಲವು ನಮ್ಮ ದೇಶದಲ್ಲಿ ಸಮಾಜಗಳಲ್ಲಿ ಮನೆ ಒಳಗೆ ಇರಬಾರ್ದು ಅನ್ನೋದೊಂದು ಇದೆ.
ಹೌದು, ಅದು ಒಂದು ರೀತಿಯ ಮೌಢ್ಯ ಅಂತ.
ಅದು ಬೇರೆ ವಿಷಯ. ಮೌಢ್ಯ ಎಲ್ಲ ಏನೋ ಇತ್ತು.
ಹ್ಮ್
ಈಗೀಗೆಲ್ಲ ಪಟ್ಟಣಕ್ಕೆ ಬಂದ ಮೇಲೆ ಅಪಾರ್ಟ್ಮೆಂಟ್ ಸಂಸ್ಕೃತಿ ಬಂದ, ನಾನು ಹೇಳೋದು ಸ್ವಲ್ಪ ಅನುಕೂಲಸ್ಥರದ್ದು.
ಹ್ಮ್ ಖಂಡಿತ ಖಂಡಿತ. ಹ್ಮ್
ಅವರು ಮನೆ ಹೊರಗೆ ದೂರದಲ್ಲಿ ಮಾಡೋರು, ಆಮೇಲೆ ಗುಂಡಿಗೆ ಬಿಡೋರು. ಈಗೆಲ್ಲ ಅಂಡರ್ಗ್ರೌಂಡ್ ಡ್ರೈನೇಜ್ ಎಲ್ಲ ಬಂತು, ಆ ಸಿಸ್ಟಮಲ್ಲಿ ಟೌನಲ್ಲಾಯಿತು. ಹಳ್ಳಿಗಳಲ್ಲಿ ಯಾವ ಬೇಕಾದಷ್ಟು ಕಾಡಿತ್ತು, ಮೇಡಿತ್ತು, ಜನ ಇತ್ತು.
ಹ್ಮ್
ಅದು ಹೆಂಗಪ್ಪ, ಅದು ಹೆಂಗೆ ಹೋಗೋದು ಮರೆ, ಅದು ಸರಿಯಾಗಲ್ಲ ಮರೆ ಅಂತ. ಇಷ್ಟಕ್ಕೂ ಮತ್ತೊಂದು ಪ್ರಾಬ್ಲಮ್ ಇದೆ.
ಹ್ಮ್
100% ನಾವು ಸಕ್ಸಸ್ ಆಗಿದ್ದೀವ? ಇಲ್ಲ.
ಇಲ್ಲ.
ಯಾಕೆ ಅಂದರೆ ನೀರು ಬೇಕು ಅದಕ್ಕೆ.
ಹೌದು
ಇವನು ಬಯಲಿಗೆ ಹೋಗೋವನಿಗೆ ಒಂದು ತಂಬಿಗೆ ಹಿಡ್ಕೊಂಡು ಹೋಗ್ಬಿಡ್ತಿದ್ದ, ಒಂದು ಎಂಥದ್ದು ಹಿಡ್ಕೊಂಡು ಹೋಗ್ತಿದ್ರು. ಆದರೆ ಟಾಯ್ಲೆಟಿಗೆ ಮನೆ, ಕಕ್ಕಸ್ ಮನೆ ಅಂತ ಕರಿತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ.
ಹೌದು ಹೌದು ಹೌದು.
ಟಾಯ್ಲೆಟಿಗೆ ಇಲ್ಲಿ ಶೌಚಕ್ಕೆ ಹೋಗ್ಬೇಕಾದ್ರೆ ಒಂದು ಬಕೆಟ್ ನೀರು ಬೇಕು ಅಥವಾ ಕೊಡಪಾನ ಬೇಕು, ಅದನ್ನ ನಾವು ಕ್ಲೀನ್ ಮಾಡ್ಕೊಂಡು ಬರೋ ಹೊತ್ತಿಗೆ ನೀರಿಲ್ಲ, ವಾಟರ್ ಪ್ರಾಬ್ಲಮ್ ಇತ್ತು.
ಹ್ಮ್
ಅದನ್ನು ಮನಗಂಡರು ಕೇಂದ್ರ ಸರ್ಕಾರ. ಅದಕ್ಕೆ ಮನಗಂಡು JJM ಅಂತ ಒಂದು ಯೋಜನೆ ತಂದು, ಜಲ್ ಜೀವನ್ ಮಿಷನ್ ಅಂತ ಯೋಜನೆ ತಂದು ಪ್ರತಿ ಕುಟುಂಬಕ್ಕೆ, ಪ್ರತಿಯೊಬ್ಬ ವ್ಯಕ್ತಿಗೆ 57 ಲೀಟ್ರ್ ನೀರು ಕೊಡಬೇಕು ಅಂತ.
ಜಲಜೀವನ್ ಮಿಷನ್. ಹೌದು. ಇವತ್ತು ಸ್ವಚ್ಛ ಭಾರತ ಅಭಿಯಾನದ ಮುಂಚೂಣಿ ಇಲಾಖೆಗಳಲ್ಲಿ ಜಲಶಕ್ತಿ ಮಂತ್ರಾಲಯ ಕೂಡ ಬಹಳ ನಿರ್ಣಾಯಕವಾದಂಥ ಪಾತ್ರವನ್ನು ವಹಿಸ್ತಾ ಇದೆ.
ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದನ್ನು. ಎಸ್ 3 ಇಲಾಖೆ, 4 ಇಲಾಖೆಗಳು ಕೈ ಜೋಡಿಸ್ಬೇಕು ಅಂತ ಆದೇಶ ಆಗಿದೆ ಮತ್ತು ಕೆಲಸ ಮಾಡ್ತಿದ್ದಾರೆ.
ಹೌದು. ಹ್ಮ್ ಹ್ಮ್
JJM ಅಲ್ಲಿ ಮಾಡಿದ್ದಾರೆ.
ಮೋದಿಯವರು ಇದರ ಬಗ್ಗೆ ಮಾತನಾಡ್ತಾ ಒಂದು ಅಭಿವೃದ್ಧಿ ಮತ್ತು ಸ್ವಚ್ಛತೆಗೆ ಒಂದು ಸಂಪರ್ಕವನ್ನ ಕಲ್ಪಿಸಿದ್ರು.
ಇಲ್ಲ, ಎಸ್, ಹೇಳ್ತೀನಿ ನಾನು, ಹೇಳ್ತೀನಿ.
ಅದು ಹೇಗೆ?
ಎಸ್ ಸರ್, ಇದೇ ಹೇಳಿದ್ನಲ್ಲ, ಈಗ ಸ್ವಚ್ಛತೆ ಅಂತ ಹೇಳಿದ್ರೆ ಶೌಚಾಲಯ ಮೊದಲು ನಂಬರ್ 1. ಶೌಚಾಲಯ ಮಾಡಬೇಕು. ಶೌಚಾಲಯ ಕಟ್ಕೊಟ್ಟಾಯಿತು, ಅಥವಾ ಅವರು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿಕೊಂಡು ಕಟ್ಸ್ಕೊಂಡ್ರು, ಎಲ್ಲ ಆಗಿದೆ. 14 ಕೋಟಿ ನಾವು ಕಟ್ಸಿದ್ದೀವಿ, ಜನಸಾಮಾನ್ಯರು ಕಟ್ಸ್ಕೊಂಡಿದ್ದಾರೆ, ಅನುಕೂಲಸ್ಥರಂತೂ ಹೋಗ್ತಾಯಿದ್ರು.
ಹ್ಮ್
ಇದಕ್ಕೆ ನೀರು ಬೇಕಲ್ಲ, ನೀರು ಕುಡಿಯೋಕ್ಕೆ ನೀರಿಲ್ಲ, ಇವೊಂದೊಂದು ಅಂತ ಹೇಳ್ತಾರೆ.
ಹೌದು.
ನಾವೆಲ್ಲ ಹೇಳಕ್ಕೆ ಹೋದಾಗ ಸ್ವಲ್ಪ ನಮ್ಮೂರಿಗೆ ನೀರೆಲ್ಲ ಐತ್ರಿ ಅಂತ. ಅದಕ್ಕೆ ಮೋದಿಯವರು ದೇಶಾದ್ಯಂತ JJM Jal Jeevan Mission ಜಾರಿಗೆ ತಂದು ಸಮರೋಪಾದಿಯಲ್ಲಿ ಕೆಲಸಗಳು ನಡೀತಾ ಇದ್ದಾವೆ.
okay,
ಅಲ್ಲೂ ಮತ್ತೆ ಪ್ರಾಬ್ಲಮ್ ಇದೆ, ವಾಟರ್ ಸೋರ್ಸ್ ಬೇಕಲ್ಲ JJM connect ಮಾಡಲಿಕ್ಕೆ, ಮನೆ ಮನೆಗೆ ನಲ್ಲಿ ಕೊಡ್ತಾರೆ, ಈಗ ಕೊಡ್ಬೋದು, ನೀರು ಬೇಕಲ್ಲ.
ಖಂಡಿತ. ಮನೆ ಮನೆಗೆ ನಲ್ಲಿ ಸಂಪರ್ಕ ಕೊಡ್ಬೋದು. ಹ್ಮ್
ಅದಕ್ಕೆ ದೊಡ್ಡ ದೊಡ್ಡ ಯೋಜನೆಗಳನ್ನ ಹಾಕುವರೆ ಡ್ಯಾಮಿಂದ ನೀರು ತರಬೇಕು ಅನ್ನೋ ಕಲ್ಪನೆ ಮಾಡಿ. ಉದಾಹರಣೆ, ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಡ್ಯಾಮ್ಗಳಿದ್ದಾವೆ ನಮ್ಮ ಹತ್ರ, ಡ್ಯಾಮಿಂದನೂ ತರ್ತಕ್ಕಂಥ ಯೋಜನೆಗಳನ್ನ ಮಾಡಿ ಕಾರ್ಯಗತ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್ ಖಂಡಿತವಾಗಿ.
ಇದು ದೇಶಾದ್ಯಂತ ಮಾಡಿದ್ದಾರೆ. ಎಲ್ಲೆಲ್ಲಿ ನೀರು ಸಿಗ್ತಾ ಇದೆ ಅಲ್ಲೆಲ್ಲ ನೀರು ತಂದು ಕೊಡುವಂಥದ್ದು. ಆವಾಗ ಮಾತ್ರ ಇದು 100ಕ್ಕೆ 100 ಸಕ್ಸಸ್ ಆಗ್ತದೆ. ಇದು ನಿರಂತರವಾಗಿ ನಡಿಬೇಕಾದ್ದು.
ಈಗ
ಇನ್ನು ನೋಡಿ, ಇದಕ್ಕೂ ವಿದ್ಯಾಭ್ಯಾಸಕ್ಕೂ ಸಂಬಂಧ ಇದೆ. ಶೌಚಾಲಯಕ್ಕೆ ನೋಡಿ, ಹಳ್ಳಿಗಾಡಿನಲ್ಲಿ ಅಥವಾ ಸ್ಲಮ್ಮಲ್ಲಿ ಒಬ್ಬಳು ಮಗಳು ಮಗ ಶಾಲೆಗೆ ಹೋಗ್ತಿರ್ತಾನೆ. ಶಾಲೆಗೆ ಹೋಗೋ ಮಗಳಿಗೆ 8-9ನೇ ಕ್ಲಾಸಿಗೆ ಹೋಗೋ ಹೊತ್ತಿಗೆ ಅವಳೊಂದು ವಯಸ್ಸಿಗೆ ಬರ್ತಾ ಇರ್ತಾಳೆ. ಅವಳಿಗೊಂದು ಒಳ್ಳೆಯ ಶೌಚಾಲಯ ಇದ್ದರೆ ಎಷ್ಟೊತ್ತಿಗೂ ನಾನು ಶೌಚಕ್ಕೆ ಹೋಗಿ ಬರ್ಬೋದು ಅಂತ ಅನಿಸಿದರೆ ಹೋಗಿ ಬಂದು ತನ್ನ ಹೋಮ್ವರ್ಕ್ ಮಾಡಿಕೊಂಡು ತಾನು ಓದ್ಕೊಂಡು ಕರೆಕ್ಟಾಗಿ ಶಾಲೆಗೆ ಹೋಗ್ತಾಳೆ.
ಅಂದ್ರೆ ಸ್ವಚ್ಛತೆಗೂ ಶಿಕ್ಷಣಕ್ಕೂ, ಸ್ವಚ್ಛತೆಗೂ ಆರೋಗ್ಯಕ್ಕೂ, ಸ್ವಚ್ಛತೆಗೂ ಅಭಿವೃದ್ಧಿಗೂ ಸಂಬಂಧ ಇದೆ.
ಸಂಬಂಧ ಇದೆ. ಆರೋಗ್ಯಕ್ಕೆ ಹೇಳ್ತೀನಿ, ಎಸ್ ಆರೋಗ್ಯಕ್ಕೆ ಹೇಳ್ತೀನಿ ನಾನು, ಆರೋಗ್ಯಕ್ಕೆ ಬರ್ತೀನಿ.
ಹ್ಮ್
ಈ ಶಾಲೆಗೆ ಹೋಗೋ ಮಕ್ಕಳಿಗೆ ವಿಶೇಷವಾಗಿ ಟಾಯ್ಲೆಟ್ ಅಂದರೆ ಒಂದು ನಿರ್ಭಯವಾಗಿ ಶೌಚಕ್ಕೆ ಹೋಗಿ ಬರ್ತಕ್ಕಂಥ ಬಾಗಿಲುಳ್ಳ ಒಂದು ಶೌಚಾಲಯ ಬೇಕು.
ಹ್ಮ್
ಜೊತೆಗೊಂದು ಬಚ್ಚಲ ಮನೆಯೂ ಬೇಕು.
ಹೌದು.
ಅವಳು ಎಷ್ಟೊತ್ತಿಗೂ ತಾನು ಹೋಗಿ ಬರಬಲ್ಲೆ, ಬಚ್ಚಲ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರಬಲ್ಲೆ. ಅವಳಿಗೆ ದೇವರ ಸೃಷ್ಟಿ ಮಂತ್ಲಿ ಇದೆಲ್ಲ ಆಗೋದು. ಅಂಥ ಮಗಳು ಹೈಸ್ಕೂಲಿಗೆ ಹೋಗ್ತಿರ್ತಾಳೆ, ವಯಸ್ಸಿಗೆ ಬರ್ತಿರ್ತಾರೆ. ಅಂಥವ್ರಿಗೊಂದು ಶೌಚಾಲಯ ಮತ್ತು ಸ್ನಾನದ ಮನೆ ಎರಡು ಬೇಕೇ ಬೇಕು. ಒಂದು ಮರೆಯಾಗಿರ್ಬೇಕದು. ನಿರ್ಭಯವಾಗಿ ಸ್ನಾನ ಮಾಡ್ಕೊಂಬರಂಗೆ, ನಿರ್ಭಯವಾಗಿ ಶೌಚಕ್ಕೆ ಹೋಗಿ ಬರಂಗಿದ್ರೆ ಮನೆಯಲ್ಲಿ ಎಸ್ ಅಂಥ ಮಗಳು ಅಂಥ ಮಗ ಮೇಷ್ಟ್ರು ಶಾಲೆಯಲ್ಲಿ ಕೊಟ್ಟ ಹೋಮ್ವರ್ಕನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾಳೆ, ಕರೆಕ್ಟಾಗಿ ಬರ್ಕೊಂಡು ಹೋಗ್ತಾರೆ, ಓದ್ಕೊಂಡು ಹೋಗ್ತಾರೆ.
ಅದು ಕನಿಷ್ಠ ಮೂಲಭೂತ ಸೌಕರ್ಯವೂ ಹೌದು ಅಂತ. ಹ್ಮ್
ಅಲ್ಲಿ ಎಲ್ಲ ಮಕ್ಕಳ ಜೊತೆ ಕಾಂಪಿಟೇಷನಲ್ಲಿ ಇವಳು ಗೆಲ್ತಾಳೆ, ಚೆನ್ನಾಗಿ ಓದ್ತಾಳೆ ಅವರು ಸರಿಸಮಾನವಾಗಿ. ಹಾಗಾಗಿ ಈ ಶೌಚಕ್ಕೂ ಈ ಸ್ನಾನಗೃಹಕ್ಕೂ ಈ ಸ್ವಚ್ಛ ಭಾರತಕ್ಕೂ ಆರೋಗ್ಯಕ್ಕೂ ಅಭಿವೃದ್ಧಿಗೂ ಸಂಬಂಧ ಇದೆ.
ಅಭಿವೃದ್ಧಿಗೂ ಆರೋಗ್ಯಕ್ಕೂ ಸಂಬಂಧ ಇದೆ. ಹೌದು, ಬಹಳ ಮುಖ್ಯವಾದಂಥ ವಿಚಾರವನ್ನ ತಾವು ಪ್ರಸ್ತಾಪ ಮಾಡಿದ್ರಿ.
ಇದು ಭಾಳ ಮುಖ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಬರ್ತೀನಿ, ಮುಂದೆ ಮಾತಾಡೋಣ.
ಯಾಕೆ ಅಂತಂದ್ರೆ ಇವತ್ತು ಸ್ವಚ್ಛತೆ ಅಂತಕ್ಕಂಥದ್ದು ಅಭಿವೃದ್ಧಿಯ ಮೂಲ ಅಂತ ಪರಿಗಣಿಸುವಂತ ಬಹಳಷ್ಟು ಪ್ರಕ್ರಿಯೆಗಳು ಇದೆ.
ಇದನ್ನು ಮನಗಂಡವರು ಮೋದಿ. ಅದಕ್ಕಾಗಿ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಯಾವೊಬ್ಬ ಜನಪ್ರತಿನಿಧಿ, ಯಾವೊಬ್ಬ ಅಧಿಕಾರಿ ಎಲ್ಲರಿಗೂ ಇದನ್ನು ತಾಕೀತು ಮಾಡಿದರು.
ಹಾಗಾಗಿ
ಮತ್ತು ಅವರೇ ಸ್ವತಃ ಯಾವ ಥರ ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳಿದ್ರೆ ಜೇಬಲ್ಲಿ ಹಾಕ್ಕೊಂಡ್ರು.
ಖಂಡಿತ.
ಯಾವುದೋ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ರು, ಅದೊಂದು ಕಟ್ಟಿರ್ತಾರಲ್ಲ ಬ್ಯಾಗಡೆ ರ್ಯಾಪರು, ಅದನ್ನು ಕೆಟ್ಟಾದ್ಮೇಲೆ ಹಿಂಗೆ ಹಿಂಗೆ ನೋಡಲಿಲ್ಲ ಅವರು, ಹಿಂಗೆ ಹಿಂಗೆ ನೋಡಿದ್ರು ಏನೂ ಇರಲಿಲ್ಲ, ಎತ್ತಿ ಕೋಟೆಗೆ ಹಾಕ್ಕೊಂಡ್ರು.
ಹ್ಮ್ ರ್ಯಾಪರ್ ಅನ್ನು. ಹ್ಮ್
ಇದು ಇಡೀ ದೇಶದ ಮೇಲೆ, ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳ ಮೇಲೆ, ಮಕ್ಕಳ ಮೇಲೆ, ಪ್ರೊಫೆಸರು ಕಾಲೇಜುಗಳಲ್ಲಿ ದೊಡ್ಡ ಪರಿಣಾಮ ಆಯಿತು.
ಖಂಡಿತ.
ಅಂದರೆ ಅದು ಇಂಟೆನ್ಷನ್
ಮಹಾತ್ಮ ಗಾಂಧೀಜಿಯವರ ಮೂಲಭೂತವಾದಂಥ ಆಶಯವೂ ಇದೇ ಆಗಿತ್ತು ಅಂತ.
ಇದೇ ಆಗಿತ್ತು.
ಸದೃಢ ಸಶಕ್ತ ಭಾರತ ನಿರ್ಮಾಣಕ್ಕೆ ಸ್ವಚ್ಛ ಭಾರತ ಪೂರಕ ಆಗತ್ತೆ, ಪ್ರೇರಕ ಆಗತ್ತೆ ಅನ್ನುವಂಥದ್ದು.
ಹೌದು
ಅದಕ್ಕೆ ಪೂರಕವಾಗಿ ಇವತ್ತು ಈ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಎರಡು ವಿಶೇಷವಾದಂಥ ರೀತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸ್ವಚ್ಛ ಭಾರತ ಗ್ರಾಮೀಣ, ಸ್ವಚ್ಛ ಭಾರತ ನಗರ ಅನ್ನುವಂಥ ಎರಡು ದೃಷ್ಟಿಕೋನಗಳಲ್ಲಿ ಇವತ್ತು ಆಲೋಚನೆಗಳು ಅನುಷ್ಠಾನ ಆಗ್ತಾ ಇದೆ.
ಹೌದು.
ಈ ಗ್ರಾಮೀಣ ಮತ್ತು ನಗರ ಸ್ವಚ್ಛತೆಯ ಬಗ್ಗೆ ಸರ್.
ನಗರ ಸ್ವಚ್ಛತೆಯಲ್ಲಿ ನೋಡಿ, ಈಗ ಹಸಿ ಕಸ ಒಣ ಕಸ ಅಂತ ಎರಡು ಮಾಡಿದರು.
ಹೌದು,
ಅದನ್ನು ಸಪ್ರೇಟ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಬೇಕಾದ ಫಂಡನ್ನು ಒದಗಿಸಿದರು. ಒದಗಿಸಿ ಅದನ್ನು ತೊಗೊಂಡೋಗಿ ಏನು ವೇಸ್ಟ್ ಮ್ಯಾನೇಜ್ಮೆಂಟ್ ಏನಂತೀವಿ, ಸಾಲಿಡ್ ವೇಸ್ಟ್ management ಅಂತ, ಘನತ್ಯಾಜ್ಯ ವಿಲೇವಾರಿ, ಅದನ್ನು ನಿರ್ವಹಣೆ, ಮತ್ತು ಅಗತ್ಯ ಬಿದ್ದರೆ ಅದನ್ನು ಪುನರ್ಬಳಕೆ ಯಾವ್ಯಾವುದಕ್ಕೆ ಬಳಕೆ ಮಾಡ್ಬೋದು, ಅದನ್ನು how to dispose, ಕೊನೆಗೆ ಅಲ್ಟಿಮೇಟಾಗಿ ಉಳಿಯೋದನ್ನು ಅನ್ನೋದನ್ನ ಮನಗಂಡು ಅದಕ್ಕೊಂದು ಯೋಜನೆಗಳನ್ನ ಮಾಡಿ ಅದನ್ನು ಆ ಕೆಲಸ ನಡೀತಾ ಇದೆ ಪಟ್ಟಣದಲ್ಲಿ.
ಸಾಲಿಡ್ ವೇಸ್ಟ್ management, ಘನತ್ಯಾಜ್ಯ ವಿಲೇವಾರಿ. ಹೌದು, ಖಂಡಿತ ಖಂಡಿತ ಖಂಡಿತ. ಹ್ಮ್
ಪಟ್ಟಣದಲ್ಲಿ ಇನ್ನೂ ಬೆಂಗಳೂರಿನಂಥ ಊರಿನಲ್ಲಿ ಇನ್ನೂ ಪೂರ್ತಿ ಪ್ರಮಾಣದ ಆಗಿಲ್ಲ. ಆದರೆ ನಮ್ಮ ಶಿವಮೊಗ್ಗದಂಥ ಊರಿನಲ್ಲಿ ಸ್ವಲ್ಪ ಮಟ್ಟಿಗೆಲ್ಲ ನಾವು ಸಕ್ಸಸ್ ಆಗಿದ್ದೀವಿ.
ಹೌದು. ಹ್ಮ್ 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 ಹೌದು.
ಸ್ವಲ್ಪ ಮಟ್ಟಿಗೆಲ್ಲ, ಸುಮಾರಾಗಿ 90% ಸಕ್ಸಸ್ ಆಗಿದ್ದೀವಿ ಸಾಗರದಂಥ ಊರಿನಲ್ಲಿ, ಉದಾಹರಣೆ ಹೇಳಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಇದು ದೇಶಾದ್ಯಂತ ಆಗ್ತಾಯಿದೆ.
ಓಕೆ,
ಮತ್ತು ಅಷ್ಟೇ ಅಲ್ಲ, ಅಲ್ಲಿ ಇನ್ನೂ ಬೇರೆ ಬೇರೆ ಲಾಬಿ ಅದು ಇದು ಆಗಿ ನಮ್ಮ ನಮ್ಮ ಆಡಳಿತಾತ್ಮಕ ಇದರಿಂದ ಏನಾದ್ರು ಒಂದು, ಆದರೆ ಮೋದಿ ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಉದ್ದೇಶ ಒಂದೇ ಇದೆ ನಗರಗಳಲ್ಲಿ.
ಅದು ಸಹಜ. ಹ್ಮ್ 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 ಹ್ಮ್
ಇದಕ್ಕೆ ಅಷ್ಟೇ ಅಲ್ಲ, ಇದಕ್ಕೊಂದು ಯೋಜನೆ ಮಾಡಿ
ಸ್ವಚ್ಛ ಸರ್ವೇಕ್ಷಣಾ ಅಂತ ಮಾಡಿ.
ಸ್ವಚ್ಛ ಸರ್ವೇಕ್ಷಣ ಅಂಥೇಳಿ ಒಂದು ಇದು ಮಾಡಿ ಒಂದು ಪ್ರೈಸ್ ಕೊಡೋದು, ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರೈಸ್ ಕೊಡೋದು.
ಖಂಡಿತ ಖಂಡಿತ.
ನಮ್ಮ ಮೈಸೂರಿಗೂ ಬಂತು 2 ಸಾರಿ.
ಈ ಹೌದು, ಸಣ್ಣ ಪ್ರಮಾಣದ ನಗರಗಳು, ಮಧ್ಯಮ ಪ್ರಮಾಣದ ನಗರಗಳು, ಬೃಹತ್ ನಗರಗಳು ವಿಂಗಡಣೆ ಮಾಡಿ ಮೈಸೂರು ಕೂಡ 2020ರಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡು ನಗರ ಪಾಲಿಕೆ.
ಇಲ್ಲಿ ಅದೇ ಮಾಡಿ ಬಂದು ತೊಗೊಂಡ್ತು. ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರ ಪಾಲಿಕೆ, ನಗರಸಭೆ, ಕಾರ್ಪೊರೇಷನ್ನು, ಮಹಾನಗರ ಪಾಲಿಕೆ, ಬೃಹತ್ ಮಹಾನಗರ ಪಾಲಿಕೆಗಳು ಅದರದ್ದೇ ಆದ ಇದಕ್ಕೆ ಒಂದು ಮಾನದಂಡ ಮಾಡಿ ಪ್ರೈಸ್ ಕೊಡ್ತೇವೆ, ಹೀಗೆ ಮಾಡಬೇಕು, ಹೀಗೆ ಮಾಡಿ ಹೀಗೆ ಮಾಡಿ ಅಂತ ದುಡ್ಡು ಕೊಟ್ಟು.
ಹೌದು. ಹ್ಮ್ ಹ್ಮ್ ಮಹಾನಗರ ಪಾಲಿಕೆ. ಹ್ಮ್ ಇದೆಲ್ಲೋ ಒಂದ್ ಕಡೆ ಸ್ಪರ್ಧಾತ್ಮಕವಾದಂಥ ಇದನ್ನು ಕ್ರಿಯೇಟ್ ಮಾಡೋದ್ರಿಂದ ಯೋಜನೆ ಬಹಳ ಅನುಷ್ಠಾನಕ್ಕೆ ತರುವಂಥದ್ದು ಈಸಿ ಆಗುತ್ತೆ ಅನ್ನುವಂಥದ್ದು ಇರಬಹುದು ಬಹುಶಃ ಅದರಲ್ಲಿ.
ಹಾಂ, ಹೌದು ಹೌದೌದು, ಹಾಗೆ ಮಾಡಿದರು ಒಂದು. ಇನ್ನೊಂದು ನೋಡಿ, ಎಷ್ಟರ ಮಟ್ಟಿಗೆ ಇದ್ರ ಪರಿಣಾಮ ಆಯಿತು ಅಂದರೆ, ನೀವು ಟ್ರೈನಲ್ಲಿ ಹೋಗ್ತಿರಲ್ಲೋ ಗೊತ್ತಿಲ್ಲ, ನಾವೆಲ್ಲ ಟ್ರೈನಿಗೆ ಓಡಾಡ್ತೀವಿ ಲಾಗಾಯತ್ನಿಂದ.
ಹ್ಮ್ ಹ್ಮ್ ಹ್ಮ್
ಈಗ ಯಾವುದೇ ರೈಲ್ವೆ ಸ್ಟೇಷನಿಗೆ ಹೋಗುವಾಗ, ನಾವು 35 ವರ್ಷದಿಂದ ಬೆಂಗಳೂರಿಗೆ ಬಂದು ಹೋಗ್ತಾ ಇದ್ದೀನಿ, ಬೇರೆ ಬೇರೆ ಕಡೆಗೂ ಟ್ರೈನಲ್ಲಿ ಹೋಗಿದ್ದೀವಿ, ನೀವು ಹೋಗಿದ್ದೀರಿ. ಮೂಗು ಮುಚ್ಕೊಂಡು ರೈಲ್ವೆ ಸ್ಟೇಷನಿಗೆ ಹೋಗ್ಬೇಕಾಯ್ತು.
ಖಂಡಿತ.
ಆ ಹಳಿ ಬಗ್ಗೆ ಹತ್ತು ಮೇಘ ಹತ್ತಿ ಕೂತ್ಕೊಂಡ್ರೆ ಸಾಕು ಅನ್ಸೋದು.
ಹ್ಮ್
ಇವತ್ತು ರೈಲ್ವೆ ಸ್ಟೇಷನಲ್ಲಿ ನೋಡಿ ನೀವು, ಆ ಕಡೆ ಈ ಕಡೆ ಖಾಲಿ ಇರೋ ಪ್ಲ್ಯಾಟ್ಫಾರಮಲ್ಲಿ ಜನ ವಾಕಿಂಗ್ ಮಾಡ್ತಾರೆ.
ಹೌದು ಹೌದು ಹೌದು.
ಕೆಟ್ಟ ವಾಸನೆ ಬರೋದು ಹಿಂದೆ.
ಈವನ್ ರೈಲುಗಳ ಸ್ವಚ್ಛತೆಗೆ ಕೂಡ ಬಹಳ.
ಸ್ವಚ್ಛತೆ ಹೇಳ್ತೀನಿ.
ಹ್ಮ್
ಈ ಥರ ಇದ್ದದ್ದನ್ನು ಇವತ್ತು ರೈಲ್ವೆ ಟ್ರ್ಯಾಕ್ ಮೇಲೆ ವಾಕ್ ಮಾಡ್ತಾರೆ ಜನ, ನಡ್ಕೊಂಡು ಹೋಗ್ತಾರೆ, ಹತ್ತಾರು ಟ್ರೈನ್ ಹೋಗೋ ಕಡೆಗೆ ಕೂಡ.
ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಬಯೋ ಟಾಯ್ಲೆಟ್ ಅಂತಲೇ ಏನೋ ಒಂದು ಮಾಡಿ, ಜೈವಿಕ ಶೌಚಾಲಯ ಅದನ್ನು ಮಾಡಿಬಿಟ್ಟು ಇವತ್ತು ರೈಲ್ವೆ ಸ್ಟೇಷನ್ಗಳು ವಾಕಿಂಗ್ ಟ್ರ್ಯಾಕ್ ಆಗಿದ್ದಾವೆ.
ಟಾಯ್ಲೆಟ್ಸ್, ಜೈವಿಕ ಶೌಚಾಲಯ. ಹೌದು ಹೌದು. ಹ್ಮ್ ಖಂಡಿತವಾಗಿಯೂ.
ಆ ಕಡೆ ಈ ಕಡೆ ಪ್ಲ್ಯಾಟ್ಫಾರಮು ವಾಕ್ ಮಾಡೋ ಒಂದು ಜಾಗ ಆಗಿದ್ದಾವೆ. ಇದು ಸ್ವಚ್ಛ ಭಾರತ ಯೋಜನೆಯಲ್ಲಿ ಕಾರ್ಯಗತ ಆಗಿದ್ದು ಜನ ಗಮನಿಸಲ್ಲ ಇದನ್ನೆಲ್ಲ.
ಅಂದ್ರೆ ರೈಲ್ವೆ ಸ್ಟೇಷನ್ ಅನ್ನೋದು ಒಂದು ಸಾಂಕೇತಿಕ, ಬಹಳಷ್ಟು ಸಾರ್ವಜನಿಕ ಪ್ರದೇಶಗಳು ಇವತ್ತು ಸ್ವಚ್ಛ ಭಾರತದ ಅಡಿಯಲ್ಲಿ ಇವತ್ತು ಏನು ನಾಗರಿಕ ಸ್ನೇಹಿಯಾಗಿ, ಪರಿಸರ ಸ್ನೇಹಿಯಾಗಿ ರೂಪುಗೊಳ್ತಾ ಇರ್ತಕ್ಕಂಥದ್ದು.
ಎಸ್ ಎಸ್
ದೇವಸ್ಥಾನಗಳ ಸ್ವಚ್ಛತೆ ಇರ್ಬೋದು, ಅಥವಾ ಬಸ್ ಸ್ಟ್ಯಾಂಡ್ಗಳ ಸ್ವಚ್ಛತೆ, ರೈಲ್ವೆ ಸ್ಟೇಷನ್ಗಳ ಸ್ವಚ್ಛತೆ, ಶಾಲಾ ಕಾಲೇಜುಗಳಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತಂದಿರತಕ್ಕಂಥದ್ದು ಇವೆಲ್ಲ.
ಮಕ್ಕಳಲ್ಲಿ ಅವೇರ್ನೆಸ್ ತಂದಿದ್ದಾರೆ.
ಹೌದು. ಈ ಜಾಗೃತಿ ಮೂಡಿಸುವ ಹಂತದಲ್ಲಿ ಯಾರ ಹೊಣೆಗಾರಿಕೆ ಎಷ್ಟು ಅಂತ ಅನ್ಸುತ್ತೆ ಸರ್ ತಮಗೆ?
ಸಮಾಜದ ಹೊಣೆಗಾರಿಕೆ ಇದೆ.
ಇದು ಎಲ್ಲರ ಹೊಣೆಗಾರಿಕೆ ಅಂತ.
ಮೊದಲು ತಂದೆ ತಾಯಿ, ಯಾವುದೇ ತಂದೆ ತಾಯಿ, ಅದಾದ ಮೇಲೆ ಶಿಕ್ಷಕರದು, ಅದಾದ ಮೇಲೆ ನಮ್ಮಂಥ ಜನಪ್ರತಿನಿಧಿಗಳಾಗಿದ್ದವರು ಆಗೋರು, ಮತ್ತು ಸಾರ್ವಜನಿಕರು, ಮತ್ತು ಶಿಕ್ಷಕರು ಅದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಶಿಕ್ಷಕ ಸಮೂಹ ದೊಡ್ಡ ಮಟ್ಟದಲ್ಲಿ ಈ ಕೆಲಸವನ್ನೆಲ್ಲ ಜನರಿಗೆ, ಮಕ್ಕಳಿಗೆ ತಿಳಿಸಿ ಹೇಳತಕ್ಕಂಥ ಕೆಲಸ ಆಗಿದೆ. ಮತ್ತು ಸಂಘ ಸಂಸ್ಥೆಗಳು, NGOಗಳು ಮಾಡ್ತಾ ಇದ್ದಾರೆ.
ಹ್ಮ್
ಇದು ಪಟ್ಟಣದಲ್ಲೂ ಮಾಡ್ತಾರೆ, ಹಳ್ಳಿಗಳಲ್ಲಿ. ನೀವು ಹಳ್ಳಿಗಳಲ್ಲಿ ಹೇಳಿದ್ರಿ, ನಗರ ಪ್ರದೇಶದ ಕೇಳಿದ್ರಿ, ಹಳ್ಳಿಗಳಲ್ಲೂ ಕೂಡ ಪ್ರತಿ ಗ್ರಾಮ ಪಂಚಾಯಿತಿಲೂ ಕೂಡ ಕಸ ವಿಲೇವಾರಿ ಘಟಕ ಮಾಡಬೇಕು ಅಂತ ಆದೇಶ ಆಗಿ ಅದಕ್ಕೆ ಹಣಕಾಸನ್ನು ಒದಗಿಸಿ ಪ್ರತಿ ಗ್ರಾಮ ಪಂಚಾಯಿತಿ ಒಂದೊಂದು ವಾಹನವನ್ನು ಕೊಟ್ಟು ಹಸಿ ಕಸ ಒಣ ಕಸವನ್ನು ಸಪ್ರೇಟ್ ಮಾಡಿ ಅದನ್ನು ವಿಲೇವಾರಿ ಮಾಡಬೇಕು ಅಂತಕ್ಕಂಥ ಕೆಲಸ ನಡೀತಾ ಇದೆ.
ಹ್ಮ್ ಹೌದು ಹೌದು ಹೌದು. ಕೆಲವು ಸ್ಥಳೀಯ ಸಂಸ್ಥೆಗಳಲ್ಲಿ ಬಹಳ ಪರಿಣಾಮಕಾರಿಯಾಗಿ ನಡೀತಾ ಇದೆ. ಹಸಿ ಕಸ ಒಣಕಸ ವಿಂಗಡಣೆ ಮಾಡ್ತಕ್ಕಂಥದ್ದು, ಘನತ್ಯಾಜ್ಯ ವಿಲೇವಾರಿ, ಆಮೇಲೆ ಘನತ್ಯಾಜ್ಯ ಘಟಕಗಳಿಂದ ಉಪ ಉತ್ಪನ್ನಗಳನ್ನು ತಯಾರು ಮಾಡಿ ಅದನ್ನು ಮತ್ತೆ ಈಗ ಗೊಬ್ಬರ ತಯಾರು ಮಾಡುವಂಥದ್ದು, ಜೈವಿಕ ಗೊಬ್ಬರ ಇತ್ಯಾದಿಗಳೆಲ್ಲ ನಡೀತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ.
ಮಾಡ್ತೀವಿ. ಎಸ್, ದೊಡ್ಡ ದೊಡ್ಡ ಊರಿನಲ್ಲಿ ಅದು ನಡೀತಾ ಇದೆ.
ಹ್ಮ್
ಅದು ಎಷ್ಟು ಕಸ ಬರುತ್ತೆ, ಯಾವ ಥರ ಕಸ ಬರುತ್ತೆ ಅನ್ನೋದ್ರ ಮೇಲೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದನ್ನು ಮುಂದೆ ಎಕ್ಸ್ಟೆಂಡ್ ಮಾಡಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಒಂದೊಂದು ವಾಹನವನ್ನು ಕೊಟ್ಟು 3 ವೀಲರು ಅದು ಎಂಥದ್ದು ನಾವು ಜಾಕು ಕೊಟ್ಟು
ಹೌದು. ಹ್ಮ್ ಓಕೆ. ಹ್ಮ್
ಮಾಡಿದ್ದಾರೆ. ಅದಕ್ಕೆ ಹೆಣ್ಣು ಮಕ್ಕಳನ್ನೇ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀನಿ ನಾನು, ಹೆಣ್ಣು ಮಕ್ಕಳೇ ಡ್ರೈವರ್ ಅದಕ್ಕೆ.
ಹ್ಮ್ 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 ಹಾಂ ಹಾಂ.
ಆದರೆ ದೊಡ್ಡ ದೊಡ್ಡ ಊರಲ್ಲಿ ನಡೀತಾ ಇದೆ. ನಮ್ಮ ಮಲೆನಾಡಿನಲ್ಲಿ ಸಹ ಹಳ್ಳಿಗಳು ಅಲ್ಲಲ್ಲಲ್ಲಿ ಮನೆಗಳಿರ್ತವೆ, ಸಣ್ಣ ಸಣ್ಣ ಹಳ್ಳಿಗಳು. ಆದರೆ ಇದ್ರದ್ದು ಅವೇರ್ನೆಸ್, ಇದರ ಉದ್ದೇಶ ಪರಿಸರವನ್ನು ಚೆನ್ನಾಗಿಟ್ಕೋಬೇಕು ಮತ್ತು ಸ್ವಚ್ಛ ಭಾರತವನ್ನು ಹೇಗೆ ಮಾಡ್ಬೋದು ಅಂತ ಹೇಳಿ ನಮಗೆ ಸಾಕಷ್ಟು ಪ್ರಚಾರ ಮತ್ತು ಮಾರ್ಗದರ್ಶನ ಮತ್ತು ಸವಲತ್ತುಗಳನ್ನು ಕೊಟ್ಟು ಇವತ್ತು ಒಂದು ಹಂತಕ್ಕೆ ಬಂದಿದ್ದೇವೆ.
ಹ್ಮ್
ಆಲ್ಮೋಸ್ಟ್ 80% ನಾವು ಅದರಲ್ಲಿ ಸಕ್ಸಸ್ ಆಗ್ತಾಯಿದ್ದೀವಿ.
ಖಂಡಿತ ಖಂಡಿತ. ಹ್ಮ್
ಪ್ಲಾಸ್ಟಿಕ್ಕನ್ನು ಹೇಗೆ ಅವಾಯ್ಡ್ ಮಾಡಬೇಕು.
ಇದು ಒಂದು ದೊಡ್ಡ ಈ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಪ್ಲಾಸ್ಟಿಕ್ ಮುಕ್ತ ಭಾರತದ ಅಭಿಯಾನವೂ ಕೂಡ ಬಹಳ ಪ್ಲಾಸ್ಟಿಕ್ ತ್ಯಾಜ್ಯ.
ಪ್ಲಾಸ್ಟಿಕ್ ಆಗಬೇಕಾಗಿದೆ ಮುಂದೆ. ಪ್ಲಾಸ್ಟಿಕ್ ಇಲ್ಲದೆ ಸದ್ಯದ ಪರಿಸ್ಥಿತಿಯಲ್ಲಿ ಆಗಲ್ಲ, ಮುಂದೊಂದು ದಿನ ಬರುತ್ತೆ, ಮಾಡಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಇದನ್ನು ಯೋಚನೆ ಮಾಡ್ತಾರೆ, ಈಗಾಗಲೇ ಮಾಡಿದ್ದಾರೆ. ಒಂದು ಹಂತದ ತೆಳುವು ಇಷ್ಟು ಮಿನಿಮಮ್ ಇಷ್ಟು ಮೈಕ್ರೋ ಅಂತ ಹೇಳ್ತಾರೆ, ಒಂದು ಅಷ್ಟರದ್ದು ಇರಬಾರ್ದು ಅಂತಿದೆ.
ಮೈಕ್ರಾನ್.
ಅಲ್ಲೂ ವಾದ ವಿವಾದಗಳು ಮಾಡ್ತಾರೆ. ನಾವು ಹೋದಾಗೆಲ್ಲ ಜನ ಕೇಳ್ತಾರೆ, ನೀವು ಯಾಕ್ರಿ ನಮ್ಮ ಅಂಗಡಿ ಬಂದು ಹಿಡಿತೀರಿ, ಅಧಿಕಾರಿಗಳೆಲ್ಲ ಹೋಗಿ ರೈಡ್ ಮಾಡೋದು ಹಿಡಿಯೋದು ಪ್ಲಾಸ್ಟಿಕ್ಕನ್ನು ಅಂತ ಹೇಳ್ತಾರೆ.
ಹ್ಮ್ <laughs> ಹೌದು.
ಒನ್ ಟೈಮ್ ಯೂಸ್ ಮಾಡ್ತಕ್ಕಂಥದ್ದು ಅಂತ, ಏಕ ಬಳಕೆಯ ಪ್ಲಾಸ್ಟಿಕ್ ನಿಷೇಧ ಅಂತ.
ಏಕಬಳಕೆ ಪ್ಲಾಸ್ಟಿಕ್ನ ನಿಷೇಧ ಮಾಡಿ. ಹ್ಮ್
ನೀವು ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ ಅಲ್ಲೋಗಿ ಹಿಡೀರಪ್ಪ, ನಮ್ಮ ಅಂಗಡಿಗೆ ಯಾಕೆ ಬರ್ತೀರ ಅಂತಕ್ಕಂಥ ಒಂದು ಮಾತು ಇದೆ.
ಹೌದು ಹೌದು ಹೌದು. ಹ್ಮ್
ಅಂದರೆ ಈಗಷ್ಟೇ ಪ್ರಾರಂಭ ಆಗಿದೆ. ಬಟ್ ಪ್ಲಾಸ್ಟಿಕ್ಕನ್ನು ನಾವು ಅವಾಯ್ಡ್ ಮಾಡಲೇಬೇಕು. ನಮ್ಮ ಮಣ್ಣು ಮತ್ತು ಕಾಡು ಮೇಡು ಭೂಮಿ ಪ್ಲಾಸ್ಟಿಕ್ಕಿಂದ ಹಾಳಾಗ್ತಾ ಇದೆ.
ಹ್ಮ್ ಖಂಡಿತ.
ರಾಸಾಯನಿಕಗಳ ಕಮ್ಮಿ ಅಂತ, ಪ್ಲಾಸ್ಟಿಕ್ಕೇ ರಾಸಾಯನಿಕ, ಅದರಿಂದನೇ ಮಾಡೋದು.
ಇವತ್ತು ಜಾಗತಿಕ ಮಟ್ಟದ ಸವಾಲು ಕೂಡ ಅದು ಪ್ಲಾಸ್ಟಿಕ್ ನಿಯಂತ್ರಣ ಅಂತಕ್ಕಂಥದ್ದು.
ಹೌದು, ಯಾವುದೇ ಹೊಳೆ ಹಳ್ಳ ಕಟ್ಟೆ ಕೆರೆ ಕಟ್ಟೆಗಳಿಗೆ ಹೋದರೆ ಪ್ಲಾಸ್ಟಿಕ್ಕೇ ತುಂಬೋಗಿರುತ್ತೆ.
ಹ್ಮ್ ಹೌದು.
ಅದನ್ನು ನಾವು ಮೀಡಿಯಾದಲ್ಲೆಲ್ಲ ನೋಡ್ತೀವಿ, ನಿಮ್ಮ ಮೀಡಿಯಾದಲ್ಲೂ ಮೊಬೈಲಲ್ಲಿ ಇವಾಗೆಲ್ಲ ಆ ಪ್ಲಾಸ್ಟಿಕ್ಕನ್ನು ಗೋರಿ ಪುಟ್ ಮಾಡಿ ಸಕ್ ಮಾಡ್ತಕ್ಕಂಥ ಮಿಷನ್ಗಳೆಲ್ಲ ಬಂದಿದ್ದಾವೆ.
ಹ್ಮ್ ಹ್ಮ್ ಮೆಷಿನ್ಗಳು ಬಂದಿದೆ.
ಅದನ್ನು ಕೂಡ ನಮ್ಮಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಅದನ್ನು ಒಂದು ಪ್ರಾರಂಭ ಆಗಿದೆ ಈ ದೇಶದಲ್ಲಿ. ಗಂಗಾ ನದಿ ಸ್ವಚ್ಛ ಮಾಡ್ತಕ್ಕಂಥ ಕ್ಲೀನ್ ಗಂಗಾ ಪ್ರಾಜೆಕ್ಟ್ ಇದೆ ನಮ್ಮಲ್ಲೂ ಕೂಡ.
ಕ್ಲೀನ್ ಗಂಗಾ ಪ್ರಾಜೆಕ್ಟ್. ಹೌದು.
ಈಗ ಇವತ್ತು ಹೋಗಿದ್ದಾರೆ ನಮ್ಮ ರಾಜ್ಯ ಸರ್ಕಾರದವ್ರು, ಏನೋ ಹೋಗಿ ನೋಡ್ಕೊಬರೋಕೆ ಹೋಗಿದ್ದಾರೆ, ನೋಡಬೇಕು.
ಹ್ಮ್ ಹ್ಮ್ ಹೌದು, ಖಂಡಿತವಾಗಿ.
ಕಾವೇರಿನೂ ಕ್ಲೀನ್ ಮಾಡಬೇಕು ಅಂತ ಮಾಡಬೇಕು. ಎಲ್ಲ ನದಿ ಹೊಳೆ ಹಳ್ಳಗಳನ್ನು, ಕೆರೆಗಳನ್ನು, ನದಿ ಮೂಲಗಳನ್ನು, ನದಿ ನೀರು ಶೇಖರಣಾ ಸ್ಥಳಗಳನ್ನು, ಕೆರೆ ಕಟ್ಟೆಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು.
ಹೌದು, ಸ್ವಚ್ಛವಾಗಿ ಇಟ್ಕೊಂಡು.
ಪ್ಲಾಸ್ಟಿಕ್ ಮುಕ್ತ ಮಾಡ್ತಾ ಬರಬೇಕಲ್ಲಿ.
ಬಹಳ ಒಳ್ಳೆ ಮಾತನ್ನು ಹೇಳಿದರೆ. ಇವತ್ತು ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಸಂದೇಶ. ಯಾಕೆ ಅಂತಂದ್ರೆ ಏಕಬಳಕೆ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ಇವತ್ತು ಬಹಳ ದೊಡ್ಡ ಸವಾಲಾಗಿ, ಸಮಸ್ಯೆಯಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಅದನ್ನು ನಿಯಂತ್ರಣ ಮಾಡಿದರೆ ಎಲ್ಲೋ ಒಂದು ಕಡೆ ಸ್ವಚ್ಛ ಭಾರತ ಅಭಿಯಾನದ ಯಶಸ್ಸು ಕೂಡ ಅದರಲ್ಲಿ ಅಡಗಿರುತ್ತೆ.
ನಿಯಂತ್ರಣ ಮಾಡಲೇಬೇಕು.
ಅದು ಅನಿವಾರ್ಯ ಕೂಡ.
ಪ್ಲಾಸ್ಟಿಕ್ಕು ಭೂಮಿ ಒಳಗಿದ್ದರೆ 500 ವರ್ಷ ಆದ್ರೂ ಅದು ಏನೂ ಆಗಲ್ಲ, ಕರಗಲ್ಲ ಅಂತ. ಭೂಮಿ ಬಾಕಿ ಎಲ್ಲ ವಸ್ತುಗಳು ಮಣ್ಣೊಳಗೆ ಮಣ್ಣಾಗಿ ಹೋಗ್ತವೆ.
ಹೌದು.
ಅದು ಒಂದೇ ದಿನಕ್ಕಾಗ್ಬೋದು, 3 ದಿನಕ್ಕಾಗ್ಬೋದು, 3 ತಿಂಗಳಿಗಾಗ್ಬೋದು, 3 ವರ್ಷಕ್ಕಾಗತ್ತೆ, 100 ವರ್ಷಕ್ಕಾಗತ್ತೆ.
ಹ್ಮ್
ಪ್ಲಾಸ್ಟಿಕ್ಕು 500 ವರ್ಷ ಆದ್ರೂ ಕರಗೋದಿಲ್ಲ ಅಂತ ಒಂದು ಹಂತದ ಪ್ಲಾಸ್ಟಿಕ್ ಹಾಗಿದೆ.
ಮಣ್ಣಲ್ಲಿ ಕರಗೋದಿಲ್ಲ. ಖಂಡಿತ.
ಅದನ್ನು
ಅದಾದ ನಂತರದ ಆ ಸಂದರ್ಭದಲ್ಲಿ ಹ್ಮ್ ಹಾ
ಅದಕ್ಕಿಂತ ಮುಂಚೆ ಒಂದು ಹೇಳ್ತೀನಿ, ಶೌಚಾಲಯದ್ದು ಮುಗಿಸ್ಬಿಡೋಣ. ಶೌಚಾಲಯದ್ದು ನೋಡಿ, ಈ 10 ವರ್ಷದಲ್ಲಿ ಅದರ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಅಮೇರಿಕಾ ದೇಶದ ವಿಜ್ಞಾನಿಗಳ ಒಂದು ತಂಡ ಅಧ್ಯಯನ ಮಾಡಿ ಏನು ಪರಿಣಾಮ ಇದ್ರದ್ದು ಅಂಥೇಳಿ ಒಂದು ವರದಿಯನ್ನು ಕೊಟ್ಟಿದೆ.
ಹ್ಮ್ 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 ಓಕೆ.
ಮೀಡಿಯಾದಲ್ಲಿ ಬಂದಿದೆ, ಒಂದು ಪೇಪರ್ನಲ್ಲೂ ಬಂದಿದೆ, ಬೇಕಾದ್ರೆ ಇಲ್ಲಿದೆ.
ಹ್ಮ್
ಪ್ರತಿ ವರ್ಷ ಭಾರತ ಒಂದರಲ್ಲಿ 60,000 ರಿಂದ 70,000 ಮಕ್ಕಳು, 5 ವರ್ಷದ ಒಳಗಿನ ಮಕ್ಕಳ ಸಾವು ಕಮ್ಮಿಯಾಗಿದೆ.
ಓಕೆ. ಹ್ಮ್ ಹ್ಮ್
ಒಂದು ವರ್ಷಕ್ಕೆ ಹುಟ್ಟಿದ ಮಗುವಿಂದ 5 ವರ್ಷದ ಒಳಗಿನ ಮಕ್ಕಳು ಈ ಶೌಚಾಲಯ ಕಡ್ಡಾಯ ಮಾಡಿದ ಮೇಲೆ ಬಯಲು ಮುಕ್ತ ಶೌಚಾಲಯ ಮಾಡಿ ಆದಮೇಲೆ 60ರಿಂದ 70 ಸಾವಿರ ಮಕ್ಕಳ ಸಾವು ನಿಂತಿದೆ ಅಷ್ಟರ ಮಟ್ಟಿಗೆ ಅಂಥೇಳಿ ಒಂದು ವರದಿ ಬಂದಿದೆ.
ಮಾಡಿದಾದ ಆ ಒಂದು ಯೋಜನೆ. ಹ್ಮ್. ಖಂಡಿತ. ಹೌದು, ಒಂದು ಜಾಗತಿಕ ಮಟ್ಟದ ಒಂದು ಸರ್ವೆ ಕೊಟ್ಟಿರ್ತಕ್ಕಂಥ ವರದಿ ಅಂತ ನೀವು ಪ್ರಸ್ತಾಪ ಮಾಡಿದ್ರಿ.
ಸರ್ವೆ, ಜಾಗತಿಕ ಮಟ್ಟದ ಸರ್ವೆ, ಅಷ್ಟು ಮಕ್ಕಳು ಬಚಾವಾಗಿದ್ದಾರೆ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಬಯಲಲ್ಲಿ ಶೌಚ ಮಾಡೋದ್ರಿಂದ ರೋಗ ರುಜಿನಗಳು ಇಮ್ಮಿಡಿಯೇಟ್ ಬರ್ತಿದ್ವು, ಇಮ್ಮಿಡಿಯೇಟ್ ಬರ್ತಿದ್ವು.
ಹೌದು ಹೌದು.
ಅದನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ.
ಹ್ಮ್.
ಅಷ್ಟರ ಮಟ್ಟಿಗೆ ಒಟ್ಟು ಅನುಕೂಲ ಆಗಿದೆ. ಇನ್ನು ಯಾವ ರೀತಿ ಅದರ ಎಫೆಕ್ಟ್ ಇರ್ಬೋದು ನೋಡಿ, ಬರೀ ಸಾವೇ 60-70 ಸಾವಿರ ಭಾರತದಲ್ಲಿ ಆಗ್ತಾಯಿತ್ತು ಅಂತ ಅದನ್ನು ತಡೆಗಟ್ಟಲಾಗಿದೆ.
ಖಂಡಿತ ಖಂಡಿತ. ಹ್ಮ್.
ಇದರಿಂದ ಉಳಿದಿದ್ದಾವೆ ಮಕ್ಕಳು, ಬದುಕಿದ್ದಾವೆ ಅಂಥೇಳಿ ಒಂದು ವರದಿ ಕೊಟ್ಟಿದ್ದಾರೆ.
ಬಹಳ ವಿಶೇಷವಾದಂಥ ಮಾಹಿತಿಯನ್ನ ಹಾಲಪ್ಪನವ್ರು ಕೊಟ್ಟಿದ್ದೀರಿ. ಇದರ ಜೊತೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಪ್ರಧಾನಿ narendra modi ಈ ಒಂದು ಅಭಿಯಾನದ ಭಾಗವಾಗಿ ಸ್ವಚ್ಛತಾ ಹಿ ಸೇವಾ ಅನ್ನುವಂಥ, ಸ್ವಚ್ಛತೆಯೇ ಸೇವೆ ಅನ್ನುವಂಥ ಒಂದು ಅಭಿಯಾನವನ್ನು ಕೂಡ ಆರಂಭಿಸಿದ್ದಾರೆ.
ಹೌದು,
ಅದು ಪ್ರತಿ ವರ್ಷ ಸೆಪ್ಟೆಂಬರ್ 17ನೇ ತಾರೀಕು ಆರಂಭಗೊಂಡು ಅಕ್ಟೋಬರ್ 2ನೇ ತಾರೀಕು 15 ದಿನಗಳ ಒಂದು ಪಾಕ್ಷಿಕ ಸೇವಾ ಪಾಕ್ಷಿಕ ಅಂತ ಹೇಳಿಬಿಟ್ಟು ಆರಂಭಿಸಿದ್ದಾರೆ.
2ನೇ ತಾರೀಕುವರೆಗೆ ಸೇವಾ ಪಾಕ್ಷಿಕ ಅಂತ. ಹೌದು, ಹೌದು.
ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಸರ್.
ಇದನ್ನು ವಿಶೇಷವಾಗಿ ದೇಶವಾಸಿಗಳೆಲ್ಲರೂ ಮಾಡಬೇಕು.
ಹ್ಮ್.
ನಾವು ಇದನ್ನು ಯಾಕೆ ಅಂತೇಳಿ ಮೋದಿಯವರ ಬರ್ತಡೇ 17ನೇ ತಾರೀಕು, 25ನೇ ತಾರೀಕು ಈ ದೇಶಕ್ಕೆ ಒಂದು ಆರ್ಥಿಕ ನೀತಿಯನ್ನು, ಒಂದು ಸಾಂಸ್ಕೃತಿಕ ನೀತಿಯನ್ನು, ಒಂದು ಆಧ್ಯಾತ್ಮಿಕ ನೀತಿಯನ್ನು, ಏಕಾತ್ಮ ಮಾನವತಾವಾದ ಅಂಥೇಳಿ ದೀನ್ ದಯಾಳ್ ಅವರು, ಪಂಡಿತ್ ಅವರು ನಮಗೆ, ದೀನ್ ದಯಾಳ್ ಉಪಾಧ್ಯಾಯರು ನಮಗೊಂದು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ನಮಗೊಂದು ಕೊಟ್ಟಿದ್ದಾರೆ.
ಹಾಂ ಹಾಂ. ಓಕೆ. ಹ್ಮ್ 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 ಹ್ಮ್. ಉಪಾಧ್ಯಾಯ ಅವರು. ಹ್ಮ್ ಹ್ಮ್. ಪಂಡಿತ್, ಹೌದು.
ಅವ್ರದ್ದು ಬರ್ತಡೇ 25ನೇ ತಾರೀಕು, ಸೆಪ್ಟೆಂಬರ್ 25.
ಸೆಪ್ಟೆಂಬರ್ 25. ಹ್ಮ್.
2ನೇ ತಾರೀಕು ಅಕ್ಟೋಬರ್ 2 ಗಾಂಧಿ ಜಯಂತಿ.
ಮಹಾತ್ಮ ಗಾಂಧೀಜಿಯವರು.
ಈ ಮೂರು ಮಹಾತ್ಮರ ಮೋದಿಯವರು ಮಹಾತ್ಮರಾಗಿಲ್ಲ, ಇನ್ನೂ ಇದ್ದಾರೆ ನಮ್ಮ ಮಧ್ಯೆ, ಅವರಿಬ್ಬರು ಮಹಾತ್ಮರಾಗಿದ್ದಾರೆ.
ಹ್ಮ್.
ಮೋದಿಯವರು ಈ ಜಗಮೆಚ್ಚಿದ, ಜಗತ್ತೇ ಮೆಚ್ಚಿದಂಥ ಒಬ್ಬ ಲೀಡ್ರು, ನಮ್ಮ ಪ್ರಧಾನಿಗಳು. ಹಾಗಾಗಿ ಅವರು ಯಾಕೆ ಇದು ಶುರು ಹಾಗೆ ಆಯಿತು ಅಂದರೆ, ಅವ್ರ ಹೆಸರಿನಲ್ಲಿ ಮಾಡೋದ್ರಿಂದ ಜನ ಇನ್ಸ್ಪಿರೇಟ್ ಆಗ್ತಾರೆ.
ಖಂಡಿತ.
ಇವರು ಮೂರು ಜನರಿಂದ ಜನಕ್ಕೊಂದು ಹುಮ್ಮಸ್ಸು ಬರ್ತದೆ, ಹೌದಪ್ಪ ಅಂತ.
ಈ 15 ದಿನಗಳ ಅವಧಿಯಲ್ಲಿ, ಹೌದು.
ಅವರು ಅದೇ ರೀತಿ ಬಾಳ್ದವರು ಮೂರು ಜನ. ಮೋದಿಯವರು ಅದೇ ರೀತಿ ನಡ್ಕೊಳ್ತಿದ್ದಾರೆ, ಅವರಿಬ್ಬರು ನಡ್ಕೊಂಡವರು.
ಹ್ಮ್. ನಡ್ಕೊಂಡವರು.
ಹಾಗಾಗಿ ಅವ್ರ ಹೆಸರಿನಲ್ಲಿ ನಾವು ಸ್ವಚ್ಛ ಈ 15 ದಿನಗಳ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಮೋದಿಯವ್ರ ಬರ್ತಡೇ ದಿನ ಬ್ಲಡ್ ಕೊಡಿ, ರಕ್ತದಾನ ಮಾಡಿ ಅಂತ ದೇಶಕ್ಕೆ ಕರೆ ಕೊಟ್ಟರು.
ಹ್ಮ್ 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 ಹ್ಮ್
ನಾವು ಕೂಡ, ನಾನೇ ಅದರದ್ದು ಇನ್ಚಾರ್ಜ್ ಇದ್ದೀನಿ ನಮ್ಮ ಪಕ್ಷದ ಮಟ್ಟಿಗೆ, ನಾನು ಒನ್ ಆಫ್ the incharge.
ಹ್ಮ್ ಹ್ಮ್ ಹ್ಮ್.
ನಾವು 20,000 ಯುವಕರಿಂದ ಅಥವಾ ರಕ್ತದಾನಿಗಳಿಂದ ಕೊಡ್ತಾಯಿದ್ವಿ. ಇವೆರಡೇ ನಡೀತಾ ಇದೆ, ರಿಪೋರ್ಟ್ ತಗೋತಾ ಇದ್ದೀನಿ ನಾನು.
ಓಕೆ. ಹ್ಮ್
ನಾವು 25,000 ಗುರಿ ಇಟ್ಕೊಂಡಿದ್ದೇವೆ. ಖಂಡಿತವಾಗಿ 22-23 ಸಾವಿರ ಜನಕ್ಕೆ ಈ 3-4 ದಿನದಲ್ಲಿ ರಕ್ತದಾನವನ್ನು ಕೊಡೋರು ಇದ್ದೀವಿ. ಒಂದು ಸೇವಾ ಪಾಕ್ಷಿಕ ಅಂತ ಹೇಳಿದ್ರಲ್ಲ ನೀವು, ಅದಕ್ಕೆ ಅದು ಒಂದು, ಅದು ಸಾವನ್ನು ತಡೀತದೆ.
ಹ್ಮ್. ಸೇವಾ ಪಾಕ್ಷಿಕದ, ಹೌದು. ಹ್ಮ್
ಹೇಗೆ 60,000 70,000 ಮಕ್ಕಳನ್ನು ತಡೀತು ಇದು ಒಂದು ಸ್ವಚ್ಛ ಭಾರತ ಟಾಯ್ಲೆಟ್ ಕಟ್ಟೋದ್ರ ಮೂಲಕ, ಇದು ಒಂದು ಹಾಗೆ ರಕ್ತದಾನ ಮಾಡೋದ್ರ ಮೂಲಕ, ಒಂದು ಇನ್ಸ್ಪಿರೇಷನ್ ಮಾಡೋದ್ರ ಮೂಲಕ ಒಂದು ಸಾವನ್ನು ತಡೆಗಟ್ಬೋದು, ಅಷ್ಟು ಜನಕ್ಕೆ ಬದುಕಾಗ್ತದೆ.
ಹ್ಮ್ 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 ಹ್ಮ್. ಖಂಡಿತ. ಹ್ಮ್. ಓಕೆ.
ಅದೇ ರೀತಿ ನೆಕ್ಸ್ಟು ಬೇರೆ ಬೇರೆ ಯೋಜನೆಗಳು ಮಾಡ್ಕೊಂಡಿದ್ವಿ. ಈ ಇದು ಒಲಿಂಪಿಕ್ಸಿಗೆ ಹೋಗಿ ಬಂದವರು, ಪ್ಯಾರಾ ಒಲಿಂಪಿಕ್ಸ್ ಅಂತ ನಡೀತು, ಅದಕ್ಕೆ ಹೋಗಿ ಬಂದವರಿಗೆ ಒಂದು ಸನ್ಮಾನ ಅದನ್ನು ಇಟ್ಕೊಂಡಿದ್ದೇವೆ.
ಹ್ಮ್ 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 ಹ್ಮ್.
ಅದಾದ ಮೇಲೆ ಮುಖ್ಯವಾಗಿ ನಾವು ಈ ಜಾಗೃತಿ ಮೂಡಿಸೋದು, ಪರಿಸರ ಉಳಿಸ್ಬೇಕು ಅಂದರೆ ಎರಡು ಇವೆಲ್ಲವನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ನಾವು ಬಯಲು ಶೌಚ ಮುಕ್ತ ಮಾಡಬೇಕು, ಇನ್ನು ನೀರನ್ನು ಶುದ್ಧ ನೀರು ಕೊಡಬೇಕು, ಜೊತೆಗೆ ಅರಣ್ಯವನ್ನು ಬೆಳೆಸ್ಬೇಕು, ಮರಗಿಡಗಳನ್ನು ನಡೆಸ್ಬೇಕು.
ಈ ಸ್ವಚ್ಛತೆ ಜಾಗೃತಿ ಬಗ್ಗೆ ಮೂಡಿಸುವಂಥ ಬೇರೆ ಬೇರೆ. ಹೌದು. ಹ್ಮ್. ಬಯಲು ಶೌಚ ಮುಕ್ತ ಮಾಡಬೇಕು. ಹ್ಮ್, ಶುದ್ಧ ನೀರು ಕೊಡಬೇಕು. ಹ್ಮ್ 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 ಹ್ಮ್.
ನೋಡಿದೀವಿ ಕೊರೋನಾ ಸಂದರ್ಭದಲ್ಲಿ ಆಕ್ಸಿಜನ್ಗೆ ಏನೆಲ್ಲ ಆಗೋಯ್ತು ಅಂತ.
ಹೌದು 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 ಹೌದು.
ಅದಕ್ಕೇನು ಮಾಡಿದ್ದೀವಿ ನಾವು, ಸುಮಾರು ಪ್ರತಿ ಬೂತಲ್ಲಿ ನಾವು ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನಾಚರಣೆಯನ್ನು ಅವರ ಫೋಟೋವನ್ನು ಇಟ್ಟು, ಭಾರತ ಮಾತೆ ಫೋಟೋ ಇಟ್ಟು ಪುಷ್ಪಾರ್ಚನೆ ಮಾಡ್ತೇವೆ. ದೇಶವಾಸಿಗಳೆಲ್ಲರಿಗೂ ಮಾಡಿ ಅಂತಲೇ ಕರೆ ಕೊಡೋದು, ಅದು ನಮ್ಮವರು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ.
ಹ್ಮ್
ಪ್ರತಿ ಬೂತ್ ಅಂತ ಕರಿತೇವೆ ನಾವು, ಅದು ಎಲ್ಲರೂ ಮಾಡ್ಬೋದು, ಎಲ್ಲ ಪಕ್ಷದವರು ಬರ್ಬೋದು.
ಹ್ಮ್. ಓಕೆ ಓಕೆ ಓಕೆ.
ಅದಕ್ಕೆ ಅಲ್ಲಿ ಪ್ರತಿಯೊಬ್ಬ ಒಂದು ಗಿಡ ನೆಡಬೇಕು ತಾಯಿ ಹೆಸರಿನಲ್ಲಿ, ಅವರ ತಾಯಿ ಹೆಸರಿನಲ್ಲಿ ಒಂದು ಗಿಡ ನಡಿ.
ಹಾಂ, ತಾಯಿ ಹೆಸರಿನಲ್ಲಿ.
ನಿಮ್ಮ ತಾಯಿ ನೆನಪಿರ್ತದ ಮರ ನೋಡೋವರಿಗೆ.
ಅದು ಈ ವರ್ಷದ ಮೋದಿಯವರ ಸಂದೇಶ.
ಹೌದು ಹೌದು, ತಾಯಿ ಹೆಸರಿನಲ್ಲಿ ಒಂದು ಗಿಡ ನಡಿ ಅಂತೇಳಿ ನಾವು ಆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ.
ಹ್ಮ್
ಇದೇ 25ನೇ ತಾರೀಕು ಎಂದೂ ಮಾಡ್ಬೋದು, 2ನೇ ತಾರೀಕುವರೆಗೆ.
ಹ್ಮ್
ಬಹುತೇಕ ಜಿಲ್ಲೆಗಳಲ್ಲಿ 5ನೇ ತಾರೀಕು, 25ನೇ ತಾರೀಕು ಇದೇ ತಿಂಗಳು ಅಲ್ಲಿ ಪ್ರತಿ ಬೂತ್ನಲ್ಲಿ ಸೇರ್ತಾರೆ ಸಾರ್ವಜನಿಕರು ಮತ್ತು ನಮ್ಮ ಕಾರ್ಯಕರ್ತ ಮುಖಂಡರು.
ಹ್ಮ್ ಹ್ಮ್.
ಅವತ್ತು ಭಾರತ ಮಾತೆಗೂ ನಮಸ್ಕಾರ ಮಾಡ್ತಾರೆ, ದೀನ್ ದಯಾಳ್ ಅವ್ರನ್ನ ಉಪಾಧ್ಯಾಯರನ್ನ ನೆನೆಸ್ಕೊಳ್ತಾರೆ, ಗಿಡ ನೆಡ್ತಾರೆ.
ಹೌದು. ಜೊತೆಗೆ ಈ ವರ್ಷದ ಒಂದು ಘೋಷವಾಕ್ಯವಾಗಿ ಏನು ಕೇಂದ್ರ ಸರ್ಕಾರ ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಸ್ವಚ್ಛತಾ ಅಂತ ಹೇಳ್ಬಿಟ್ಟು ಈ ವರ್ಷದ ಘೋಷವಾಕ್ಯವನ್ನು ಕೊಟ್ಟಿದೆ.
ಇದು ಮರ ನೆಡೋದ್ರ ಮೂಲಕ ಪರಿಸರದ ಮೇಲೆ ದೊಡ್ಡ ಒಳ್ಳೆಯ ಕೆಲಸ. ಹೌದು ಹೌದು.
ಈ ಸ್ವಭಾವ ಮತ್ತು ಸಂಸ್ಕಾರ ಸ್ವಚ್ಛತೆ, ಇದರ ಬಗ್ಗೆ ತಮ್ಮ ಮೆಸೇಜ್ ಸರ್.
ಅಲ್ಲ, ಮನುಷ್ಯ ಅದನ್ನು ರಕ್ತಗತ ಮಾಡ್ಕೋಬೇಕು ಸ್ವಚ್ಛತೆಯನ್ನು. ವೆರಿ ಸಿಂಪಲಾಗಿ ಹೇಳ್ಬೇಕಂದ್ರೆ ಪ್ರತಿಯೊಬ್ಬ ತನ್ನ ಸ್ವಚ್ಛತೆ ಅಲ್ಲ, ಜೊತೆಗೆ ತನ್ನ ಸಂಸಾರದ ಸ್ವಚ್ಛತೆ ಜೊತೆಗೆ ಪರಿಸರ ಅಂದರೆ ಏನು, ಸುತ್ತ ಜನ ನಾವು ಓಡಾಡ್ತಕ್ಕಂಥ, ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸ್ಥಳ ಇರ್ಬೋದು, ವ್ಯಾಪಾರ ಮಾಡೋ ಸ್ಥಳ ಇರ್ಬೋದು, ಓಡಾಡ್ತಕ್ಕಂಥ ಸ್ಥಳ ಇರ್ಬೋದು, ಎಲ್ಲ ಕಡೆ ಅದೊಂದು ಅಭ್ಯಾಸ ಮಾಡ್ಕೊತಾನೆ ಅದಕ್ಕೆ ಅಂತ ಅರ್ಥ.
ಹ್ಮ್ ಹ್ಮ್.
ನಮ್ಮ ಸ್ವಭಾವತ ನಮ್ಮ ದಿನನಿತ್ಯದ ಕರ್ಮಗಳಲ್ಲಿ ಅದು ಒಂದು ಕೆಲಸ.
ಖಂಡಿತವಾಗಿಯೂ ಬಹಳಷ್ಟು ಮೌಲಿಕವಾದ ವಿಚಾರಗಳನ್ನು ಹಾಲಪ್ಪನವರು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದಾರೆ. ಸರ್, ಕೊನೆಯದಾಗಿ ಸ್ವಚ್ಛತಾ ಭಾರತದ ಈ ಒಂದು ಸಂದರ್ಭದಲ್ಲಿ ಸ್ವಚ್ಛ ಸರ್ವೇಕ್ಷಣೆಯ ಬಗ್ಗೆ ಮಾತನಾಡಿದ್ರಿ ಮತ್ತು ಸ್ವಚ್ಛತೆಯೇ ಸೇವೆ ಅನ್ನುವಂಥ ಪಾಕ್ಷಿಕದ ಬಗ್ಗೆ ಮಾತನಾಡಿದ್ರಿ.
ಹಲೋ, ಎಸ್ ಸರ್, ಎಸ್ ಇಲ್ಲ, ಇನ್ನೂ ಇದೆ.
ಜನತೆಗೆ ಏನು ಸಂದೇಶವನ್ನು ನೀವು ನಿಮ್ಮ ಕಡೆಯಿಂದ ಕೊಡ್ತೀರಿ?
ಎಸ್ ಸರ್. ಸರ್, ನೀರು ಸ್ವಚ್ಛವಾಗಿರ್ಬೇಕು, ನೀರನ್ನ ಉಳಿಸ್ಕೋಬೇಕು. ಈ ಎಲ್ಲ ಶೌಚ ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ಪ್ಲಾಸ್ಟಿಕ್ಕನ್ನು ದೂರ ಇಡಬೇಕು. ನೀರು ನಾವು ಉತ್ಪತ್ತಿ ಮಾಡೋಕ್ಕಾಗದೇ ಇರುವಂಥ ವಸ್ತು, ದೇವರ ಸೃಷ್ಟಿ.
ಖಂಡಿತವಾಗಿಯೂ.
ಪ್ರಕೃತಿಯಲ್ಲಿ ಎಷ್ಟು ನೀರು ಸಿಗುತ್ತೋ ಅದನ್ನು ಸರಿಯಾಗಿ ಶೇಖರಿಸಿ ಇಟ್ಕೊಂಡು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು.
ಇದು ಒಂದು. ಇನ್ನೊಂದು ಸ್ವಚ್ಛತೆ ಅಂದೆ, ಇನ್ನೊಂದು ಹೇಳಲಿಲ್ಲ ನಾನು. ಗಾಂಧಿ ಜಯಂತಿ ದಿನ ದೇಶವಾಸಿಗಳೆಲ್ಲರೂ, ಎಲ್ಲ ಶಾಲೆ ಕಾಲೇಜು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ, ವಯೋವೃದ್ಧರವರೆಗೆ ಯಾರ್ಯಾರಿಗೆ ಶಕ್ತಿ ಇದೆ ಅವರೆಲ್ಲರೂ ಸ್ವಚ್ಛತೆಯಲ್ಲಿ ಒಂದಲ್ಲ ಒಂದು ರೂಪಾಯಿ, ಅದು ಶಾಲೆ ಸ್ವಚ್ಛತೆ ಮಾಡಿ ಆವರಣನ, ದೇವಸ್ಥಾನದ ಆವರಣ, ಊರಿನ ಸರ್ಕಲ್ ಇರ್ಬೋದು, ಯಾವುದು ಕೆರೆ ಕಟ್ಟೆಗಳಿರ್ಬೋದು, ಸ್ವಚ್ಛತೆಯನ್ನು ಅವತ್ತು ಮಾಡಬೇಕು ಅಂತ ಹೇಳಿದ್ವಿ. ಅವತ್ತು ಕೂಡ ಲಕ್ಷಾಂತರ ಜನರು ನಮ್ಮ ರಾಜ್ಯದಲ್ಲಿ ಅವತ್ತು ರಸ್ತೆಗಿಳಿದು ಕೆಲಸ ಮಾಡ್ತಾರೆ. ಬರೀ ಫೋಟೋಕ್ಕಾಗಲ್ಲ, ಪ್ರಾಕ್ಟಿಕಲಾಗಿ ಮಾಡಬೇಕು ಅಂತ ಮಾಡ್ತಾರೆ, ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಖಂಡಿತವಾಗಿಯೂ ಖಂಡಿತವಾಗಿಯೂ ಬಹಳ ಮೌಲಿಕವಾದ ಸಂದೇಶವನ್ನು ಹರತಾಳು ಹಾಲಪ್ಪನವರು ನಮಗೆ ಕೊಟ್ಟಿದ್ದಾರೆ. ಸ್ವಚ್ಛತೆಯೇ ಸೇವೆ, ಎಲ್ಲರೂ ಕೂಡ ಭಾಗವಹಿಸುವ ಅಭಿಯಾನವಾಗಬೇಕು. ಸ್ವಚ್ಛ ಭಾರತ ಅಭಿಯಾನ ಬಹಳ ಯಶಸ್ವಿ ಅಭಿಯಾನವಾಗಿ ಮುಂದುವರಿಯಬೇಕು. ಭಾರತ ಸ್ವಚ್ಛತೆಯ ಕಡೆಗೆ ತನ್ನ ನಡೆಯನ್ನು ಬಹಳ ಸ್ಪಷ್ಟವಾಗಿ ಇಟ್ಟು ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯತ್ತಿನಲ್ಲಿ ನಾವು ಸದೃಢವಾಗಿ ನಿಲ್ಲಬೇಕಂತ ಅಂದರೆ ಜಾಗತಿಕವಾಗಿ ಅದಕ್ಕೆ ಸ್ವಚ್ಛತೆಯೇ ಮಂತ್ರ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸರ್, ತಾವು ಕಾರ್ಯಕ್ರಮಕ್ಕೆ ಬಂದದ್ದಕ್ಕಾಗಿ ತಮಗೆ ಆತ್ಮೀಯವಾದಂಥ ಕೃತಜ್ಞತೆಗಳು ಸರ್.
ಏಳಯ್ಯ ಹರಿಯೇ ತುಳಸಿಯ ಗಿಡದಲ್ಲಿ, ಏಳಯ್ಯ ಹರಿಯೇ ಬೆಳಗಾದೋ.
ಸಾಲು ಬೆಟ್ಟದ ಮ್ಯಾಲೆ ಸಾಲಿಂದು ಕೋಗಿಲೆ ಸಾರಿ ಕೂಗಿದ ವೇಳು ಮಲೆಗೆ, ಏಳು ಮಲೆಗೆ.